ಹುಣಸೂರು ಅಭಿವೃದ್ಧಿ ಮಂತ್ರ ಪಠಿಸುವ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಹುಣಸೂರು ತಾಲೂಕಿನ ಹನುಗೋಡು ಹೋಬಳಿಯ ಹೆಮ್ಮಿಗೆ ಹಾಡಿಯ ನಿವಾಸಿಗಳ ಬವಣೆ ಕಣ್ಣಿಗೆ ಕಾಣುತ್ತಿಲ್ಲ. ಸಮರ್ಪಕವಾದ ರಸ್ತೆ ಇಲ್ಲ, ನೀರಿನ ಬವಣೆ ತಪ್ಪಿಲ್ಲ, ವಿದ್ಯುತ್ ಸಂಪರ್ಕವಂತೂ ಇಲ್ಲವೇ ಇಲ್ಲ. ಇದು ಈ ಹಾಡಿಯ ಜನತೆಯ ಪರಿಪಾಟಲು. ದುಸ್ಥಿತಿಯಲ್ಲಿರುವ ರಸ್ತೆಯಿಂದ ಮಕ್ಕಳು ಶಾಲೆಗೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಓದಿಗಾಗಿ ಸೀಮೆ ಎಣ್ಣೆ ಲ್ಯಾಂಪ್ ಅವಲಂಬಿತವಾಗಬೇಕಾದ ಪರಿಸ್ಥಿತಿ. ಕೆಟ್ಟು ನಿಂತ ರಸ್ತೆಯ ಅಕ್ಕಪಕ್ಕದಿಂದ ಶಾಲೆಗೆ ತೆರಳಿದರೂ ಕಾಡು ಪ್ರಾಣಿಗಳ ದಾಳಿ ಕಾಟ, ಇನ್ನು ನೀರಿನ ಅಭಾವ ಇಲ್ಲಿನ ಜನತೆಯನ್ನು ಕಾಡುತ್ತಿದೆ. ನೀರಿಗಾಗಿ ಕೃಷಿ ಪಂಪ್ಸೆಟ್ಗಳನ್ನು ಅವಲಂಬಿಸಬೇಕಾದ ಅನಿವಾರ್ಯತೆ. ಸಮರ್ಪಕವಾದ ರಸ್ತೆ ಇಲ್ಲದ ಕಾರಣ ಮಕ್ಕಳನ್ನು ಶಾಲೆಗೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಮೂಲಭೂತ ಸೌಲಭ್ಯ ವಂಚಿತರಾಗಿರುವ ಜೊತೆಗೆ ಮಕ್ಕಳು ಸಹ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. 21ನೇ ಶತಮಾನದಲ್ಲಿದ್ದು ಅಭಿವೃದ್ಧಿಯ ಬಗ್ಗೆ ಭಾಷಣ ಬೀಗುವ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ಕೂಡಲೇ ಹಾಡಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಕಾರ್ಯೋನ್ಮುಖವಾಗಬೇಕಿದೆ. ಈ ವಿಚಾರದ ಕುರಿತು ದಲಿತ ಸಂಘರ್ಷ ಸಮಿತಿ ಬಹಳ ಗಂಭೀರವಾಗಿ ಕೇರ್ ತೆಗೆದುಕೊಂಡು ಕಾರ್ಯನಿರ್ವಹಿಸಿದ ಹಿನ್ನೆಲೆಯಲ್ಲಿ ಜಿಲ್ಲಾ ಸಂಯೋಜಕರು ಪ್ರಕಾಶ್, ತಾಲೂಕಾ ಸಂಯೋಜಕರು ವೇಣುಕುಮಾರ್, ಸಂಘಟನಾ ಸಂಯೋಜಕರು ದರ್ಶನ್, ತಾಹಿರ್, ಕಾರ್ಮಿಕ ಸಂಯೋಜಕರು ಶಬೀರ್ ನಗರ ಹಾಜರಿದ್ದರು.
ಎಲ್ಲ ಉಳಿಸ್ಬಿಟ್ರೆ ಸರ್, ಎಲ್ಲ ಕೆಲ್ಸಕ್ಕೆ ಹೋಯ್ತಿದ್ದಾರೆ.
ಏಯ್ ಗಲಿಗಲಿ ಬಿಡು, ಕೆಳಗೆ ಕೆಳಗೆ ಬಿಡು. ತೇರ್ಸಿಲ್ಲ.
ನಮ್ಮೂರಲ್ಲಿ ನಮ್ಮದು MGRD ಅಂತ. ನಮ್ಮೂರಲ್ಲಿ ಒಂದು 10 ಜನ ಮಕ್ಕಳಿದ್ದಾರೆ. ನಮಗೆ ತಿರ್ಗಾಡೋ ರೋಡು ಸಮಸ್ಯೆ, ಕರೆಂಟ್ ಸಮಸ್ಯೆ ಅಂದ್ಬಿಟ್ಟು ಮಕ್ಕಳೆಲ್ಲ ಸ್ಕೂಲ್ ಬಿಟ್ಬಿಟ್ಟವ್ರೆ. ತಿರ್ಗಾಡೋ ರೋಡ್ಗೂ ಇಲ್ಲ, ಇಲ್ಲಿ ಕರೆಂಟು ಇಲ್ಲ, ಓದೋಕ್ಕೆ ಅವಕಾಶ ಇಲ್ಲ ಅಂತ ಸ್ಕೂಲೆಲ್ಲ ಬಿಟ್ಬಿಟ್ಟವ್ರೆ ಮಕ್ಕಳೆಲ್ಲ.
ಎಷ್ಟರಿಂದ ಎಷ್ಟು ತರಗತಿ ಹೋಗ್ತಾ ಇದ್ದಾರಮ್ಮ ಮಕ್ಕಳು?
6ನೇ ತರಗತಿ ಓದ್ತಾವ್ರೆ. 6 ತಪ್ಪು 2, 2ನೇ ಕ್ಲಾಸು 3ನೇ ಕ್ಲಾಸು ಹಂಗೆಲ್ಲ ಓದ್ತಾವ್ರೆ. ಎಲ್ಲ ಸ್ಕೂಲ್ ಬಿಟ್ಬಿಟ್ಟು ತಿರ್ಗಾಡೋಕೆ ರೋಡು ಸಮಸ್ಯೆ ಅಲ್ಲ, ಆ ಕಡೆ ಈ ಕಡೆ ಎಲ್ಲ ಜಮೀನಿಗೆ ಬೆಳೆ ಹಾಕ್ಬಿಟ್ರೆ ಅದು ಹುಲಿ ಚಿರತೆ ಅಂಥದ್ದು ಇಂಥದ್ದು ಬರ್ತದೆ ಅಂತ ಹೆದರ್ಕೊಂಡು ಯಾರೂ ಹೋಯ್ತಾ ಇಲ್ಲ.
ಹ್ಞೂ, ಹಾಗಾದ್ರೆ ಕಾಡು ಪಕ್ಕದಲ್ಲಿ ಇದೆಯಾ ನಿಮಗೆ ಇಲ್ಲಿ?
ಹ್ಞೂ, ಕಾಡು ಪಕ್ಕ.
ಎಷ್ಟು ಕುಟುಂಬಗಳು ವಾಸ ಇದ್ದಾರೆ ಇಲ್ಲಿ?
ಇಲ್ಲ, ಅಥವಾ ಒಂದು 10 ಕುಟುಂಬ ಇದೆ.
ಓಕೆ.